ನಮ್ಮೆಲ್ಲ ಮಣ್ಣಿನ ಮಿತ್ರರಿಗೆ ಸ್ವಾಗತ. BLS explains ಎಂಬ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೀನಿ. ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯನ್ನ ಹೀರೆಕಾಯಿ ಬಗ್ಗೆ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಹೀರೆಕಾಯಿ ಬೆಳೆಯನ್ನ ಹೇಗೆ ಬೆಳಿಬಹುದು? ಹೀರೆಕಾಯಿ ಬೆಳೆ ಅಂದ್ರೆ ಇದು ಸಾಮಾನ್ಯವಾಗಿ ನಿಮ್ಗೆಲ್ಲರಿಗೂ ಗೊತ್ತಿದೆ. ಹೀರೆಕಾಯಿ ಅಂದ್ರೆ ಇದು ತೋಟಗಾರಿಕೆ ಬೆಳೆ, ಅಂದ್ರೆ ತರಕಾರಿ ಬೆಳೆ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಈ ಹಿಂದೆ ತರಕಾರಿ ಹೀರೆಕಾಯಿ ಅಂತ ಹೇಳಿದ್ರೆ ಅದನ್ನ ನೋಡ್ತಿದ್ರೆ ಬೇರೆ ತರಕಾರಿಗಳಿಗೆ ಹೋಲಿಕೆ ಮಾಡಿ ನೋಡ್ತಾ ಇದ್ರೆ ಅದು ಎಲ್ಲರೂ ಮೂಗು ಮುರಿತಾ ಇದ್ರು. ಯಾಕೆಂದ್ರೆ ಯಾರು ಇಷ್ಟಪಡ್ತಿರ್ಲಿಲ್ಲ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅದರ ಒಂದು ಆರೋಗ್ಯದ ದೃಷ್ಟಿಯಿಂದ ಅದರಲ್ಲಿ ಇರ್ತಕ್ಕಂಥ ಪೋಷಕಾಂಶಗಳನ್ನ ತಿಳ್ಕೊಂತ ಹೋದ್ರೆ ಸ್ನೇಹಿತರೆ, ಖಂಡಿತವಾಗ್ಲೂ ನೀವು ಇವತ್ತಿನಿಂದನೇ ನೀವು ನಿಮ್ಮ ದಿನನಿತ್ಯದ ಅಡಿಗೆ ಪದಾರ್ಥಗಳನ್ನ ಮಾಡುವಲ್ಲಿ ಹೀರೆಕಾಯಿಯನ್ನ ನೀವು ಹೆಚ್ಚಾಗಿ ಉಪಯೋಗಿಸೋದ್ರಲ್ಲಿ ಅನುಮಾನನೇ ಇಲ್ಲ. ಈಗ ಸಂಕ್ಷಿಪ್ತವಾಗಿ ನಿಮಗೆ ಹೀರೆಕಾಯಿಯನ್ನ ನಮ್ಮಲ್ಲಿ ಸಿಗ್ತಕ್ಕಂಥ ಕಡಿಮೆ ಜಾಗದಲ್ಲಿ ಮತ್ತು ತೋಟ ಇದ್ರೆ ಅಲ್ಲಿ ಹೇಗೆ ನಾವು ಹೀರೆಕಾಯಿಯನ್ನ ಬೆಳೆಸ್ಬೇಕು ಅನ್ನೋ ಒಂದು ಮಾಹಿತಿಯನ್ನ ನಿಮಗೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಈಗ ನೋಡ್ತಾ ಇದ್ದೀರಿ, ಇಲ್ಲಿ ಪೋಲ್ಗಳೆಲ್ಲ ನಿಲ್ಸಿದ್ದಾರೆ, ಮಣ್ಣು ಕಾಣ್ತಾ ಇದೆ, ಜಮೀನು ಕಾಣ್ತಾ ಇದೆ. ಇದು ಭೂಮಿಯನ್ನ ಸಿದ್ಧಪಡಿಸಿದ್ದಾರೆ. ಹೇಗೆ ಸಿದ್ಧಪಡಿಸಿದ್ದಾರೆ ಅಂದ್ರೆ, ಇದನ್ನ ತರಕಾರಿಯನ್ನ ಹಾಕೋದ್ಕಿಂತ ಮುಂಚೆ ಭೂಮಿಯನ್ನು ಸಿದ್ಧತೆ ಪಡಿಸ್ಬೇಕು. ಹೇಗೆ ಅಂದ್ರೆ, 2-3 ಸಲ ನೀವು ಭೂಮಿ ಅಗತ್ಯೆಯನ್ನ ಮಾಡಿ ಮಣ್ಣನ್ನು ಹದ ಮಾಡ್ತಕ್ಕಂಥದ್ದು. ಮಣ್ಣು ಹದ ಆದ್ಮೇಲೆ ಏರು ಬದುಗಳನ್ನ ಹಾಕ್ಬೇಕಾಗತ್ತೆ. ನೋಡ್ತಾ ಇದ್ದೀರಾ ನೀವು ಏರು ಬದುಗಳನ್ನ ಯಾವ ರೀತಿ ಮಾಡಿದ್ದಾರೆ ಅಂತೇಳಿ. ಆ ಏರು ಬದುಗಳನ್ನ ಮಾಡಿ ಆದ್ಮೇಲೆ ನೀವು ಸಾಲಿಂದ ಸಾಲಿಗೆ 4 ಅಡಿ ಅಂತರವನ್ನು ಬಿಡಬೇಕಾಗುತ್ತೆ ಸ್ನೇಹಿತರೆ. ಅದಾದ ನಂತರ ಗಿಡದಿಂದ ಗಿಡಕ್ಕೆ 1 ಅಡಿ ಬಿಡಬೇಕು. ನೀವು ನೋಡ್ತಾ ಇದ್ದೀರಿ, ಈಗ ಆಲ್ರೆಡಿ ಈ ಒಂದು ಜಾಗದಲ್ಲಿ ಆಲ್ರೆಡಿ ಪ್ಲಾಂಟೇಶನ್ ಆಗಿದೆ. ಅಂದ್ರೆ ಒಂದಡಿಗೆ ಒಂದು ಬೀಜವನ್ನ ನೀವು ಹಾಕ್ತಕ್ಕಂಥದ್ದು, ಒಂದಡಿಗೆ ಒಂದು ಬೀಜವನ್ನ ಹಾಕ್ತಕ್ಕಂಥದ್ದು. ಅದು ಹಾಕಿದ 9 ದಿನಕ್ಕೆ ಮೊಳಕೆ ಹೊಡೆಯುತ್ತೆ. ಹಾಕಿದ ಬೀಜವನ್ನು ಹಾಕಿದ 9 ದಿನಕ್ಕೆ ಮೊಳಕೆ ಹೊಡೆಯುತ್ತೆ. ಅದರ ಬೆಳವಣಿಗೆ ದಿನೇ ದಿನೇ ಬೆಳವಣಿಗೆ ಆಗ್ತಾ ಇರುತ್ತೆ. ಅದಕ್ಕೆ ನಾವೇನಪ್ಪಾ ಅಂದ್ರೆ ಅದಕ್ಕೆ ಬೇಕಾಗ್ತಕ್ಕಂತಹ ಪೋಷಕಾಂಶಗಳನ್ನ ಆಗಿಂದಾಗೆ ಒದಗಿಸ್ಬೇಕಾಗತ್ತೆ. ಅಂದ್ರೆ ಇಲ್ಲಿ ಏನ್ ಮಾಡ್ಕೊಂಡಿದ್ದಾರೆ ಅಂದ್ರೆ ನೀವು ನೋಡ್ಬೋದು, ಇಲ್ಲಿ ಒಂದು ಕರಿ ಪೈಪ್ ಕಾಣ್ತಾ ಇದೆ.
ಇದು ಹನಿ ನೀರಾವರಿ ಘಟಕ, ಹನಿ ನೀರಾವರಿ ಬಳ್ಳಿ ಅಂತ ಹೇಳ್ತೀವಿ. ಈ ಒಂದು ಏನು ಹೀರೆಕಾಯಿ ಏನಿದೆ, ಇದನ್ನ ಇಂಗ್ಲಿಷ್ ನಲ್ಲಿ ನಾವು ರಿಡ್ಜ್ ಗಾರ್ಡ್ ಅಂತ ಹೇಳ್ತೀವಿ. ಈ ಹೀರೆಕಾಯಿಗೆ ಹೆಚ್ಚು ಶೀತದ ವಾತಾವರಣನೂ ಆಗ್ಬಾರ್ದು, ಹೆಚ್ಚು ಬಿಸಿಲಿನ ವಾತಾವರಣನೂ ಆಗ್ಬಾರ್ದು. ಮೀಡಿಯಂ ಆಗಿ ನೀರು ಮತ್ತು ಮಣ್ಣಿನ ಸಂರಕ್ಷಣೆ ಮತ್ತು ಮಿತ ಬಳಕೆಯಿಂದ ಇದನ್ನ ಸಂಪೂರ್ಣವಾಗಿ ತುಂಬಾ ಯಶಸ್ವಿಯಾಗಿ ರೈತರು ಬೆಳಿಬಹುದು ಸ್ನೇಹಿತರೆ. ಇದು ಒಂದು ಎಕರೆಗೆ ಇದರ ಒಂದು ಏನ್ ಹೇಳ್ತೀವಿ ನಾವು ಇಳುವರಿ, ಒಂದು ಎಕರೆಗೆ ಸರಿಯಾದ ಕ್ರಮದಲ್ಲಿ ನಾವು ಮಾಡಿದ್ರೆ 5ರಿಂದ 10 ಟನ್ನುಗಳಷ್ಟು ಹೀರೆಕಾಯಿಯನ್ನ ನಾವು ಬೆಳಿಬಹುದು. ಅಂದ್ರೆ ಒಂದು ಬಳ್ಳಿನಲ್ಲಿ, ಇದು ಬಳ್ಳಿ ಅಂತ ಹೇಳ್ತೀವಿ, ಇದು ಆರಂಭಿಕ ಹಂತದಲ್ಲಿದೆ. ನಿಮಗೆ ತೋರಿಸ್ತೀನಿ ಬೆಳೆದಂತ ಗಿಡಗಳನ್ನ. ಇದು ಸುಮಾರು 8ರಿಂದ 10 ಅಡಿ ಬಳ್ಳಿಯಾಗಿ ಬೆಳ್ಕೊಳುತ್ತೆ ಸ್ನೇಹಿತರೆ. ಅದಕ್ಕೆ ಆಧಾರವಾಗಿ ಕೋಲುಗಳನ್ನ ನೆಟ್ಟಿದ್ದಾರೆ. ಆಮೇಲೆ ಇಲ್ಲಿ ತಂತಿಯನ್ನ ಕಟ್ಟಿದ್ದಾರೆ. ಕಾರಣ ಎಷ್ಟೇ, ಇದು ಹಬ್ಬಿ ಇಲ್ಲಿ ಬಿಡ್ತಕ್ಕಂಥದ್ದು. ಒಂದು ಬಳ್ಳಿನಲ್ಲಿ ಸುಮಾರು 5ರಿಂದ 10 ಕಾಯಿಗಳಷ್ಟು ಹೀರೆಕಾಯಿ ಬಿಡುತ್ತೆ ಸ್ನೇಹಿತರೆ. ನಾನು ಹೇಳ್ತಾ ಇದ್ದೆ ಮೊದಲು ನಿಮ್ಗೆ, ಈ ರೀತಿ ಬೇಸಾಯದ ಕ್ರಮಗಳನ್ನ ಮಾಡಿ ಹೀರೆಕಾಯಿಯನ್ನ ಬೆಳೆಯಲಾಗುತ್ತೆ. ಸುಮಾರು ಇದು 3 ತಿಂಗಳ ಬೆಳೆ. ಅಲ್ಪಾವಧಿನಲ್ಲಿ ಮಾಡತಕ್ಕಂತಹ ಒಳ್ಳೆಯ ತರಕಾರಿಯ ಬೆಳೆ ಹೀರೆಕಾಯಿ 3 ತಿಂಗಳಿಗೆ ಬರ್ತಕ್ಕಂಥದ್ದು. ಈ ರೀತಿ ಬೆಳೆದಕ್ಕಂತ ಇದು 2.5 ತಿಂಗಳಿಗೆ ನಿಮಗೆ ಬಳ್ಳಿಯಾಗಿ ಇಷ್ಟೆತ್ತರ ಬರ್ತದೆ. ಅದಾದ ನಂತರ ಹೂವು ಮತ್ತು ಮೊಗ್ಗು ಆರಂಭ ಆಗ್ತದೆ. 2ರಿಂದ 2.5 ತಿಂಗಳಿಗೆ ಆರಂಭ ಆಗಿ ಅಲ್ಲಿಂದ ನಿಮಗೆ ಕಾಯಿ ಕಟಾವಿಗೆ ಬರ್ತದೆ. ಸುಮಾರು 15ರಿಂದ 20 ದಿವಸ ಸತತವಾಗಿ ನಿಮಗೆ ಹೀರೆಕಾಯಿ ಕೊಯ್ಲಿಕ್ಕೆ ಸಿಗುತ್ತೆ ಸ್ನೇಹಿತರೆ. ಸೊ ನೀವು ಬೆಳಿತಕ್ಕಂತ ಹೀರೆಕಾಯಿಗೆ ಎಷ್ಟು ಬೆಲೆ ಇದೆ ಅಂತ ಹೇಳಿದ್ರೆ, ಯಾಕೆ ಬೆಲೆ ಇದೆ, ಯಾಕೆ ಈಗ ಜನ ಅದನ್ನ ಇಷ್ಟಪಡ್ತಾ ಇದ್ದಾರೆ ಅಂದ್ರೆ, ಅದರಲ್ಲಿ ಸುಮಾರು ಆರೋಗ್ಯಕರವಾದಂತಹ ಗುಣಲಕ್ಷಣಗಳನ್ನ ಅದು ಹೊಂದಿದೆ. ಅಂದ್ರೆ ಈ ಒಂದು ಹೀರೆಕಾಯಿ ಏನಿದೆ, ಇದು ಹೇರಳವಾಗಿ ವಿಟಮಿನ್ ಎ ಅನ್ನಂಗ ಅಂತ ಹೇಳ್ತೀವಿ, ಮೆಗ್ನೀಸಿಯಂ ಇರ್ಬೋದು, ಆಮೇಲೆ ಐರನ್ ಕಂಟೆಂಟ್ ಇರ್ಬೋದು, ಎಲ್ಲ ಪೋಷಕ, ಆಮೇಲೆ B6, vitamin B6 ಅಂತ ಇಷ್ಟೆಲ್ಲ ಅಂಶಗಳನ್ನ ಅದು ಒಳಗೊಂಡಿದೆ. ಅಂದ್ರೆ ಮಾನವನ ಸಮಗ್ರ ಆರೋಗ್ಯದ ದೃಷ್ಟಿಯಿಂದ ಅದು ತುಂಬಾ ಚೆನ್ನಾಗಿದೆ. ಹಾಗಾಗಿ ಸ್ನೇಹಿತರೆ, ಇದನ್ನ ಹೆಚ್ಚಿಗೆ ಮಾಹಿತಿ ಯಾಕೆ ಕೊಡ್ತಾ ಇದ್ದೀನಿ ಅಂದ್ರೆ, ಕೆಲವರು ಇಷ್ಟಪಡೋದಿಲ್ಲ ಹೀರೆಕಾಯಿನ. ಅದನ್ನ ಒಂಥರ ಕೊಯ್ಯೋದೇ ಕಷ್ಟ ಆಗ್ತದೆ, ರಿಡ್ಜ್ ಎಲ್ಲ ಇರುತ್ತೆ, ಒಂಥರ ನೋಡ್ಲಿಕ್ಕೆ ಚೆನ್ನಾಗಿರಲ್ಲ. ಖಂಡಿತವಾಗ್ಲೂ ಯಾವತ್ತು ಕಹಿಯಾದ ವಸ್ತು ಉದರಕ್ಕೆ ಮಾತ್ರ ಸಿಹಿಯಾಗಿರುತ್ತೆ. ಹಾಗಾಗಿ ಇದು ಸಹ ಅದೇ ತರ ಇದರ ಆರೋಗ್ಯದ ದೃಷ್ಟಿಯಿಂದ ಖಂಡಿತವಾಗ್ಲೂ ಇದನ್ನ ನೀವು ಬಳಸಲೇಬೇಕು ದಿನನಿತ್ಯದ ಆಹಾರದಲ್ಲಿ ಸ್ನೇಹಿತರೆ. ಸೊ ಇದಿಷ್ಟು ನಿಮಗೆ ಹೀರೆಕಾಯಿನಲ್ಲಿ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತಕ್ಕಂತಹ ಮಾಹಿತಿಗಳು. ಸ್ನೇಹಿತರೆ, ಈಗ ನೋಡ್ತಾ ಇದ್ದೀರಾ, ಇದು ಭೂಮಿ ಸಿದ್ಧತೆಯಾಗಿದೆ. ಹೀರೆಕಾಯಿನ ಬೆಳಿಲಿಕ್ಕೆ ಭೂಮಿ ಸಿದ್ಧತೆಯಾಗಿದೆ. ಇಲ್ಲಿ ಎರಡು ಬದಿಗಳಲ್ಲಿ ನೀವು ನೋಡ್ತಾ ಇರ್ಬೋದು, ಏರು ಬದುಗಳನ್ನ ಹಾಕಿದ್ದಾರೆ. ಅಂದ್ರೆ ಸಾಲಿಂದ ಸಾಲಿಗೆ 4 ಅಡಿ ಇದೆ, ಗಿಡದಿಂದ ಗಿಡಕ್ಕೆ 1 ಅಡಿ ಇದೆ. ಸ್ನೇಹಿತರೆ, ನೀವು ನೋಡ್ಬೋದು, 1 ಅಡಿ ಗಿಡದಿಂದ ಗಿಡಕ್ಕಿದೆ. ಇದು ಹಾಕಿಬಿಟ್ಟು ನಿಮಗೆ 15 ದಿವಸ ಆಗಿದೆ. ಗಿಡ ಬೀಜವನ್ನ ಹಾಕಿ 9 ದಿವಸಕ್ಕೆ ಮೊಳಕೆ ಬರುತ್ತೆ ಸ್ನೇಹಿತರೆ. ಆನಂತರ 20ರಿಂದ 30 ದಿವಸ ಆದ್ಮೇಲೆ ಅದು ಸುಮಾರು 1 ಅಡಿ ಬೆಳೀತಕ್ಕಂಥದ್ದು. ಅದೇ ರೀತಿನಲ್ಲಿ ಎರಡನೇ ಸ್ಟೇಜು ನೋಡಿ, ಇಲ್ಲಿ ಎರಡನೇ ಹಂತವನ್ನ ತೋರಿಸ್ತೇನೆ ನಾನು ನಿಮಗೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಒಂದು ಪಾಲಿಥೀನ್ ಶೀಟ್ ಅನ್ನ ಹರಡಿದ್ದಾರೆ ಈ ಏರು ಬದುನಲ್ಲಿ. ಯಾಕಪ್ಪ ಅಂತ ಹೇಳಿದ್ರೆ, ಇದು ಈಗಿನ ಕೂಲಿ ವೆಚ್ಚ ಜಾಸ್ತಿ ಇರುತ್ತೆ, ಆಳುಗಳ ಕೂಲಿ ವೆಚ್ಚ. ಹಾಗಾಗಿ ಕಳೆ ಕೀಳೋದು ಬಹಳ ಕಷ್ಟ. ಹಾಗಾಗಿ ಕಳೆ ಬರಬಾರದು ಅನ್ನೋ ದೃಷ್ಟಿಯಿಂದ ಈ ಪ್ಲಾಸ್ಟಿಕ್ ಹಾಳೆಯನ್ನ ಹರಡಿದ್ದಾರೆ. ಆ ಗಿಡ ಇರೋ ಅಥವಾ ಅವರು ಓಪನ್ ಮಾಡಿಬಿಟ್ಟಿದ್ದಾರೆ ಬೆಳಿಲಿಕ್ಕೆ. ಇದು ಎರಡನೇ ಹಂತ. ಅದೇ ರೀತಿನಲ್ಲಿ ನಿಮಗೆ ಮೂರನೇ ಹಂತದ ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಈಗ ಎರಡು ಹಂತದ ಭೂಮಿಯನ್ನ ನೋಡ್ಕೊಂಬಂದ್ರಿ, ಹೀರೆಕಾಯಿ ಬೆಳಿತಕ್ಕಂಥ ಭೂಮಿಯನ್ನ. ಈಗ ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಆವಾಗಲೇ ನಿಮಗೆ ಹೇಳ್ತಾ ಇದ್ದೆ, ಇದು ಬಳ್ಳಿ ಸುಮಾರು 10 ಅಡಿ ಬೆಳಿತಕ್ಕಂಥ ಹೀರೆಕಾಯಿ ಬಳ್ಳಿ. ಇದು ನೋಡಿ ಸ್ನೇಹಿತರೆ, ನಿಮಗೆ ತೋರಿಸ್ತಾ ಇದ್ದೀನಿ. ಹೀರೆಕಾಯಿ ಕೆಲವರಿಗೆ ಗೊತ್ತಿರೋದಿಲ್ಲ, ಇದನ್ನ ರಿಡ್ಜ್ ಗಾರ್ಡ್ ಅಂತ ಹೇಳ್ತೀವಿ. ಯಾಕೆ ರಿಡ್ಜ್ ಗಾರ್ಡ್ ಅಂತ ಹೇಳ್ತೀವಿ ಅಂದ್ರೆ, ಇದು ಒಂಥರ ನೋಡಿ ರಿಡ್ಜ್ ತರ ಇರ್ತದೆ, ಕಾಲುವೆ ತರ ಇರ್ತದೆ. ಅದಕ್ಕೆ ಇದನ್ನ ಇಂಗ್ಲಿಷ್ ನಲ್ಲಿ ರಿಡ್ಜ್ ಗಾರ್ಡ್ ಅಂತ ಹೇಳ್ತೀವಿ. ಇದು ಸ್ನೇಹಿತರೆ, ಈಗ ನೀವು ನೋಡ್ತಾ ಇರ್ಬೋದು ಕಾಯಿ, ಇದು ಸುಮಾರು ಬಳ್ಳಿ, ಇದು ಬೀಜವನ್ನ ಹಾಕಿ ಬೆಳೆದು 2.5 ತಿಂಗಳಾಗಿದೆ. 2.5 ತಿಂಗಳಾಗಿದೆ. ಇನ್ನ 15 ದಿವಸ 20 ದಿವಸ ಸತತವಾಗಿ ಇದು ಕಟಾವಿಗೆ ಬರುತ್ತೆ ಸ್ನೇಹಿತರೆ. ನೀವು ಇಲ್ಲಿ ಗಮನಿಸಬಹುದು, ಒಂದು ಗುಣಿನಲ್ಲಿ, ಒಂದು ಬಳ್ಳಿನಲ್ಲಿ ಸುಮಾರು 5ರಿಂದ 10 12 ಕಾಯಿ ಬಿಟ್ಟಿರೋದನ್ನ ನೀವು ನೋಡ್ಬೋದು. ಹೂವು ಸಹ ಇದೆ. ಹಂತ ಹಂತವಾಗಿ ನೀವು ಇದನ್ನ ಕಟಾವನ್ನ ಮಾಡ್ತಕ್ಕಂಥದ್ದು ಸ್ನೇಹಿತರೆ. ಒಂದು ಬಳ್ಳಿನಲ್ಲಿ ಸುಮಾರು 5ರಿಂದ 10 ಕಾಯಿ ಬರ್ತದೆ. ಸುಮಾರು 1 ಎಕರೆ ಪ್ರದೇಶದಲ್ಲಿ ಈಗ ನೋಡ್ತಾ ಇದ್ರಿ ನೀವು, ಇಲ್ಲೇ ಕಣ್ಣಾಯಿಸಿ ನಿಮಗೆ ಸಾಕಷ್ಟು ಮಾಹಿತಿ ನಿಮಗೆ ಸಿಗ್ತಾ ಇದೆ. ನೋಡ್ತಾ ಇದ್ದೀರಾ, ಇಲ್ಲಿ ಬೇರೆ ಬೇರೆ ಹಂತದ ಕಾಯಿನ ನೀವು ನೋಡ್ಬೋದು. ನೋಡಿ, ಇಲ್ಲಿ ನೋಡ್ತಿದ್ದಾರೆ, ಬಹಳ ಅಚ್ಚುಕಟ್ಟಾಗಿ ನೂತನ ತಾಂತ್ರಿಕತೆಗಳನ್ನ ಉಪಯೋಗಿಸ್ಕೊಂಡು ರೈತ ಮಾಡ್ತಾ ಇರೋದು. ಅವರು ನಮ್ಮ ರೈತರು ತುಂಬಾ ಪ್ರಗತಿಪರ ರೈತರು. ಅವರು ಇದು ಒಂದೇ ವೃತ್ತಿ ಅಲ್ಲ, ಇದು ನೋಡಿ ಅವರು ನಮ್ಮ ಸ್ನೇಹಿತರ ಹೆಸರು ನಾಗರಾಜ್ ಎಂ ಅಂತ. ನಾಗರಾಜ್ ಎಂ ಬಡಾವಣೆ ಇದೆ ಅವ್ರದ್ದು. ಆ ನಾಗರಾಜ್ ಅವರು ಅವರ ವೃತ್ತಿ ಜೀವನವನ್ನು ಬಿಟ್ಟು ಇದನ್ನು ಸಹ ಕೃಷಿಯಲ್ಲಿ ಅವರನ್ನ ತೊಡಗಿಸಿಕೊಂಡು ಬಹಳ ನೀಟಾಗಿ ಮಾಡಿದ್ದಾರೆ. ಯಾಕೆಂದ್ರೆ ಅವರು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಒಂದು ಏನು ತಾಂತ್ರಿಕ ಮಾಹಿತಿಯನ್ನ ಕೊಡ್ತಾರೆ, ಅವರು ಚಾಚೂ ತಪ್ಪದೆ ಅದನ್ನ ಅಳವಡಿಸಿಕೊಂಡು ಈ ಒಂದು ರೀತಿನಲ್ಲಿ ಅವರು ಕೃಷಿಯನ್ನ ಮಾಡಿದ್ದಾರೆ. ನಿಜಕ್ಕೂ ಬಹಳ ಖುಷಿ ಆಗ್ತಾ ಇದೆ ನೋಡ್ಲಿಕ್ಕೆ. ನೋಡ್ತಾ ಇದ್ದೀರಾ ನೀವು, ಎಷ್ಟು ಚೆನ್ನಾಗಿ ಹೂವಿನ ಹಂತದಲ್ಲಿದೆ, ಮೊಗ್ಗಿನ ಹಂತದಲ್ಲಿದೆ, ಮತ್ತೆ ಕಾಯಿ ಸಹ ಬಿಟ್ಟಿದೆ. ಇದು ಇನ್ನು 2-2.5 ತಿಂಗಳು ಬೆಳೆದಿರ್ತಕ್ಕಂತ ಗಿಡ ಇದು. ಇನ್ನು 15ರಿಂದ 20 ದಿವಸ ಇದನ್ನ ಸತತವಾಗಿ ನಿರಂತರವಾಗಿ ಕಟಾವನ್ನ ಮಾಡಬಹುದು ಸ್ನೇಹಿತರೆ. ನಾನು ಹೇಳ್ತಾ ಇದ್ದೆ, ಒಂದು ಎಕರೆಗೆ ಸುಮಾರು 5ರಿಂದ 10 ಟನ್ನು ಇಳುವರಿ ಕೊಡುತ್ತೆ. ಒಂದು ಗಿಡದಲ್ಲಿ 5ರಿಂದ 10ರಿಂದ 15 ಕಾಯಿ ಸಹ ಬರ್ತದೆ. ಸೊ ಈಗಿನ ಮಾರುಕಟ್ಟೆಯ ಧಾರಣೆ ಹೆಚ್ಚಾಗಿದೆ, ಇದಕ್ಕೆ ಬಹಳ ಬೇಡಿಕೆ ಇದೆ. ಯಾಕೆಂದ್ರೆ ಇದರಲ್ಲಿ ವಿಟಮಿನ್ ಎ, ವಿಟಮಿನ್ 6 ಮತ್ತೆ ಎಲ್ಲ ತರದ ಲಘು ಪೋಷಕಾಂಶಗಳು ಮನುಷ್ಯನ ಆರೋಗ್ಯಕ್ಕೆ ಏನ್ ಬೇಕೋ ಅದೆಲ್ಲ ಇದು ಹೊಂದಿದೆ. ಹಾಗಾಗಿ ಇದರ ಬಳಕೆ ಚೆನ್ನಾಗಿ ಆಗ್ತಾ ಇದೆ ಸ್ನೇಹಿತರೆ. ಸುಮಾರು ಮಾರುಕಟ್ಟೆಯಲ್ಲಿ ಇದರ ಬೆಲೆ 30ರಿಂದ 40 ರೂಪಾಯಿ ಇದೆ. ಹೆಚ್ಚು ಅಂದ್ರೆ 50 ರೂಪಾಯಿ ತನಕ ಹೋಗುತ್ತೆ. ಆದ್ರೆ ಬೆಲೆ ಎಷ್ಟೇ ಇರಲಿ, ಇದರ ಒಂದು ಉಪಯೋಗವನ್ನ ನೀವು ನಿರಂತರವಾಗಿ ಪ್ರತಿ ದಿವಸ ತರಕಾರಿಯಾಗಿ ಉಪಯೋಗಿಸಿದ್ರೆ ನಿಮ್ಮ ಆರೋಗ್ಯ ಸುಧಾರಣೆಯಲ್ಲಿ ಬಹಳ ಬೆಳವಣಿಗೆ ಕಾಣುತ್ತೆ ಸ್ನೇಹಿತರೆ. ದಯವಿಟ್ಟು ಹಾಗಾಗಿ ಇದಕ್ಕೆ ಒತ್ತು ಕೊಟ್ಟು ನಿಮಗೆ ಇದರ ಮಾಹಿತಿಯನ್ನ ನಾನು ತಿಳಿಸ್ತಾ ಇದ್ದೀನಿ. ನೋಡಿ, ಸುಮಾರು ಕಾಯಿಗಳು ಬಿಟ್ಟಿದಾವೆ, ಗೊತ್ತಾಯ್ತಾ? ನೋಡ್ತಾ ಇದ್ದೀರಾ ನೀವು, ಇದೇ ರಿಡ್ಜ್ ಗಾರ್ಡು ಹೀರೆಕಾಯಿ. ಸ್ನೇಹಿತರೆ, ಇವತ್ತು ನಾನು ಹೀರೆಕಾಯಿ ಹೇಗೆ ಬೆಳಿಬಹುದು ಅನ್ನೋದ್ರ ಬಗ್ಗೆ ಸವಿವರವಾಗಿ ನಿಮಗೆ ಮಾಹಿತಿಯನ್ನ ಕೊಟ್ಟಿದ್ದೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ಇನ್ನೊಂದು ತರಕಾರಿ ಬೆಳೆಯಾದಂತಹ ಟೊಮೊಟೊ ಬಗ್ಗೆ ನಾನು ನಿಮಗೆ ಒಂದು ಹೆಚ್ಚಿನ ಕೃಷಿಯ ಮಾಹಿತಿಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಈ ಒಂದು BLS explains ಚಾನಲ್ನ ಪ್ರೋತ್ಸಾಹಿಸಿ, ಇದೇ ತರ ನೋಡಿ, ಮತ್ತೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.